ನಮಸ್ಕಾರ. I am standing in front of Karnataka Lokayukta. Karnataka Lokayukta ಮುಂದೆ ನಿಂತ್ಕೊಂಡು, ಇದು ಜಸ್ಟ್ ಕರ್ನಾಟಕ ಲೋಕಾಯುಕ್ತ ಮುಂದೆ ನಿಂತ್ಕೊಂಡು I'm just giving a live. ನಾನು ಧರ್ಮಸ್ಥಳ ವಿಚಾರದಲ್ಲಿ ಧ್ವನಿ ಎತ್ತಿದ್ದು ಕರ್ನಾಟಕ ಪೊಲೀಸವ್ರಿಗೆ ಮೆಣಸಿನ್ಕಾಯಿ ಇಟ್ಕೊಂಡಂಗಾಗಿ. ಹಾಯ್ ಹಾಯ್, ನಮಸ್ಕಾರ ನಮಸ್ಕಾರ ನಮಸ್ಕಾರ, thank you. ನಾನು ಧರ್ಮಸ್ಥಳದ ವಿಚಾರದಲ್ಲಿ ಧ್ವನಿ ಎತ್ತದಕ್ಕೆ ಕರ್ನಾಟಕ ಪೊಲೀಸವರು ಎಂಟೈರ್ ಗ್ಯಾಂಗ್ ಸೇರ್ಕೊಂಡು ನಮ್ಮ ಬೆಂಗಳೂರಿನ North East DCP Sajith VJ, 2018 KPSC appointed, 2022 IPS promotion. ಈ ವ್ಯಕ್ತಿಯ ಕೊಡಿಗೆಹಳ್ಳಿ ಇನ್ಸ್ಪೆಕ್ಟರ್ ಮುತ್ತುರಾಜು, ಆಮೇಲೆ PSI Lakshmikanta, PSI Nanila, PSI Dundappa, ಇವರುಗಳೆಲ್ಲ ಸೇರ್ಕೊಂಡು ಏನಂತಂದ್ರೆ ಧರ್ಮಸ್ಥಳದ ವಿಚಾರದಲ್ಲಿ ಯಾರೋ ದೊಡ್ಡವರಿಂದ 1000 ಕೋಟಿ ರೂಪಾಯಿ ಆಫರ್ ಇದೆಯಂತೆ. ನಾನು ನನ್ನ ಪರವಾಗಿ ಇಸ್ಕೊಂತೀವಿ, ನೀವು ಬಾಯಿ ಮುಚ್ಚಿಲ್ಲ ಅಂತಂದ್ರೆ ನಿಮ್ಮ ಮೇಲೆ ಸುಳ್ಳು ಕೇಸುಗಳನ್ನ ಹಾಕುವಂತ DK Shivakumar ಹೇಳೋರೆ ಅಂತ ನನಗೆ ಸಾಕಷ್ಟು ದಿನಗಳಿಂದ ಮಾತುಕತೆ ನಡೀತಾ ಇತ್ತು. ನನಗೆ ಕೊನೆಗೆ ಈ DCP Sajith Muthuraj, Sajith DCP North East Sajitha Muthuraja Kodigehalli inspector 1000 ಕೋಟಿ ರೂಪಾಯಿ ಧರ್ಮಸ್ಥಳದಲ್ಲಿ ನನ್ನ ಹೆಸರಲ್ಲಿ ಇಸ್ಕೊಂತಾರಂತೆ, ನಾನ್ ಧ್ವನಿ ಮಾಡೋದು ನಿಲ್ಲಿಸ್ಬೇಕಂತೆ. ಯಾವ ಸೀಮೆ ನ್ಯಾಯ ನನಗಂತೂ ಗೊತ್ತಾಗಿಲ್ಲ. ಇವನೇ DCP North East ಸಜಿತಾನೇನೆ, ಅವನು ಒಕ್ಕಲಿಗ ಅಂತೆ, DK Shivakumar ಒಕ್ಕಲಿಗರು, ಅವರೇ ಹಾಕೊಟ್ಟಿರೋದು ನನಗೆ ಇಲ್ಲಿ ಪೋಸ್ಟಿಂಗು. ನೀವು ಬಾಯಿ ಮುಚ್ಚಬೇಕು, ಮಾಧ್ಯಮಕ್ಕೆ ಮಾಹಿತಿ ಕೊಡಬಾರ್ದು, ಸೋಷಿಯಲ್ ಮೀಡಿಯಾದಲ್ಲಿ ಧರ್ಮಸ್ಥಳದ ಬಗ್ಗೆ ಮಾತಾಡಬಾರ್ದು. ನಾನು ಏನಕ್ಕೆ 1000 ಕೋಟಿ ಏನಾರ ಮಾಡ್ತೀರಾ ಅಂತಂದ್ರೆ 2018 ಅಪಾಯಿಂಟ್ಮೆಂಟ್ ಅಂತ ಅವ್ನು ಸಜಿತ್, ಏನೋ KPSC ಇಂದ DYSP appointed, 4 ವರ್ಷದಲ್ಲಿ IPS promotion ತಗೊಂಡಿದ್ದಾನೆ. ಸೊ ಅಲ್ಲೇನೋ IPS ಪ್ರಮೋಷನ್ಗೆ 50 ಕೋಟಿ ಕೊಟ್ಟೆ ಅಂತೇನೋ ಹೇಳ್ತಾ ಹೇಳಿ, ಅದಕ್ಕೆ ನನ್ಗೆ ದುಡ್ಡು ಬೇಕು, ನೀವು ಮಾತಾಡಬಾರ್ದು ಅಂತ ಹೇಳಿ ನನ್ನ ಮೇಲೆ ಒಂದಷ್ಟು ಸುಳ್ಳು FIR ಗಳನ್ನ ಮಾಡಿ ಈ ಇವನೇ ಯಾರೋ DK Shivakumar ಹತ್ರನೇ ಹಾಕ್ಸ್ಕೊಂಡ್ ಬಂದೆ ನಾನು DCP ಆಗಿ ಅಂತ ಹೇಳಿ, ಅವನು ಮುತ್ತುರಾಜು ಅವನಿಗೆ ಸಪೋರ್ಟು, ಈ ಕೊಡಗೇಳಿ ಇನ್ಸ್ಪೆಕ್ಟರ್ ಒಂದು 4 ಜನ PSIಗಳು ಸೇರ್ಕೊಂಡು ನಮ್ಮ ಮೇಲೆ ಕಾನೂನಿನ ಒತ್ತಡ, ಒಬ್ಬ ಅಡ್ವೊಕೇಟ್ ಮೇಲೆ ಕಾನೂನು ಮೇಲೆ ಒತ್ತಡ, ನಮ್ಮ ಮೇಲೆ ಸುಳ್ಳು FIR. ಮಾತೆತ್ತಿದ್ರೆ ಇವನು ಯಾರೋ ಮಹೇಶ್ ತಿಮರೋಡಿ ತರ ಗಡಿಪಾರ್ ಮಾಡಿಸ್ತೀವಿ, ರೌಡಿ ಶೀಟರ್ ಓಪನ್ ಮಾಡಿಸ್ತೀವಿ. I being an officer of the court, ಒಬ್ಬ ಅಡ್ವೊಕೇಟ್ಗೆ ಧಮಕಿ ಹಾಕ್ತಾನೆ ಒಬ್ಬ DCP ಅಂತಂದ್ರೆ ಯಾವ ಮಟ್ಟಕ್ಕೆ ಕುಲ್ಗೆಟ್ಟು ಹೋಗಿದೆ ಕರ್ನಾಟಕ ಪೊಲೀಸರು ಅಂತ ಜನ ಯೋಚನೆ ಮಾಡಬೇಕಾದಂತ ಪರಿಸ್ಥಿತಿ ಬಂದಿದೆ. Today I filed a complaint against DCP North East. ಅವ್ನ್ ಸಜಿತ್ ಮೇಲೆ ಹಾಕಿದ್ದೀನಿ. 1,000 ಕೋಟಿ ರೂಪಾಯಿ ಡೀಲ್ ಅಂತೆ ಧರ್ಮಸ್ಥಳದಲ್ಲಿ. ಯಾವನು ನಿಜವಾಗ್ಲೂ ಇವ್ರೇನ್ ಮನುಷ್ಯರ ಈ ಪೊಲೀಸರು, ಅಥವಾ ಕಾನೂನು ಪಾಲನೆ ಮಾಡಕ್ಕಿದಾರ, ಅಥವಾ ಇವ್ರು ಮಾಡೋದೇ ಡಕಾಯ್ತಿತನ, ಭ್ರಷ್ಟಾಚಾರನ ಗೊತ್ತಾಗ್ತಾ ಇಲ್ಲ. Today we have filed, I filed four complaint against ಅವ್ನ್ DCP North East Sajith ಮೇಲೆ. ಆ ಕೊಡಿಗೆಹಳ್ಳಿ ಇನ್ಸ್ಪೆಕ್ಟರ್ ಮುತ್ತುರಾಜು. ಮುತ್ತುರಾಜು ನಮ್ಮ ಗನ್ನನ್ನ ರಿಲೀಸ್ ಮಾಡಕ್ಕೆ, ಬಾಡಿ ಗಾರ್ಡ್ ಗನ್ ರಿಲೀಸ್ ಮಾಡಕ್ಕೆ 7th ACM order ಮಾಡಿ 15 ದಿವಸ ಆಗಿದೆ. 10 ಲಕ್ಷ ಹಣ ಕೇಳ್ತಾನೆ ಮುತ್ತುರಾಜ. ಕೊಡಿಗೆಹಳ್ಳಿ ಇನ್ಸ್ಪೆಕ್ಟರ್ 10 ಲಕ್ಷ ಇದುವರೆಗೂ ರಿಲೀಸ್ ಮಾಡಿಲ್ಲ. Just because we didn't bribe him, ನಾವು ಹಣ ಕೊಟ್ಟಿಲ್ಲ ಅಂತ ಇದುವರೆಗೂ ಒಬ್ಬ ಮ್ಯಾಜಿಸ್ಟ್ರೇಟ್ ರಿಲೀಸ್ ಮಾಡು ರಿವಾಲ್ವರ್ನ ಅಂತ ಹೇಳಿದ್ರೆ ಇದುವರೆಗೂ ಆ ಕೊಡಿಗೆಹಳ್ಳಿ ಇನ್ಸ್ಪೆಕ್ಟರ್ ಮುತ್ತುರಾಜ ಅವನು ಹೇಳ್ತಾನೆ ನಂಗೆ DK Shivakumar ಗೊತ್ತು ಅಂತ. ನನಗೆ ಗೊತ್ತಿಲ್ಲ DK Shivakumar ನಿಮ್ಮ ಹೆಸರನ್ನ ಯಾರ್ಯಾರು ಬಳಸ್ತಾ ಇದಾರೆ, ಏನಕ್ಕೆ ಏನಕ್ಕೆ ಬಳಸ್ತಾ ಇದಾರೆ, ಇಷ್ಟು ದೊಡ್ಡ ಭ್ರಷ್ಟಾಚಾರ. ಒಬ್ಬ ನೋಡಿದ್ರೆ ಏನೋ ಕೊಡಿಗೆಹಳ್ಳಿ ಇವನು ಸೂರ್ಯನಗರ ಪೊಲೀಸ್ ಇನ್ಸ್ಪೆಕ್ಟರ್ 2 ಕೆಜಿ ಚಿನ್ನನ ಎಂಡ್ರಿಗೆ ಒಡವೆ ಮಾಡಿಸ್ಕೊಡ್ತಾನೆ. ಚಾಮರಾಜಪೇಟೆ ಮಂಜ, ಏನೋ ಚಾಮರಾಜಪೇಟೆ ಮಂಜ ಡ್ರಗ್ಗಳನ್ನ ಮಾರ್ತಾನೆ. ಕೊಡಿಗೆಹಳ್ಳಿ ಇನ್ಸ್ಪೆಕ್ಟರ್ ರಿಯಲ್ ಎಸ್ಟೇಟ್ ಜೊತೆನಲ್ಲಿ ಇವಾಗ ನಮಗೆ ಗನ್ ರಿಲೀಸ್ ಮಾಡಕ್ 10 ಲಕ್ಷ ಕೇಳ್ತಾನೆ ಶಿಷ್ಯನ ಕೈಯಲ್ಲಿ. ಈ ಮಟ್ಟಕ್ಕೆ ಪೊಲೀಸ್ ಇಲಾಖೆ ಕುಲಗೆಟ್ಟು ಹೋಗಿದೆ. ಧರ್ಮಸ್ಥಳದ ವಿಚಾರದಲ್ಲಿ 1,000 ಕೋಟಿ ರೂಪಾಯಿ ಡೀಲ್ ಅಂತೆ. DCP North East ಒಬ್ಬ ರಿಟೈರ್ಡ್ ಪೊಲೀಸ್ ಕಮಿಷನರ್ ಜೊತೆ ಮಾತಾಡಿದ್ದೀನಿ. DK ಸಾಹೇಬ್ರು ಹೇಳಿದ್ದಾರೆ, DK Shivakumar ಧರ್ಮಸ್ಥಳದ ವಿಚಾರದಲ್ಲಿ ನಿಮ್ಮ ಹೆಸರು ಕೂಡ ಓಡ್ತಾ ಇದೆ. ಒಬ್ಬ ಪೊಲೀಸ್ ಇನ್ಸ್ಪೆಕ್ಟರ್, ಒಬ್ಬ DCP North East ನಿಮ್ಮ ಹೆಸರನ್ನ ಬಳಸ್ತಾ ಇದ್ದಾರೆ. ಸತ್ಯನೋ ಸುಳ್ಳೋ ಗೊತ್ತಿಲ್ಲ, ಒಂದಂತೂ ನಿಜ, ನಮ್ಮನ್ನ ಬಾಯಿ ಮುಚ್ಚಕ್ಕೆ ಈ DCP North East Sajith 2018ರಲ್ಲಿ KPSC appointed, 4 ವರ್ಷದಲ್ಲಿ IPS ತಗೊಳ್ತಾನೆ. ಅಂದ್ರೆ ಎಷ್ಟು ಭ್ರಷ್ಟರಾಗಿದ್ರೆ ಇವರುಗಳೆಲ್ಲ ಈ ಕೆಲಸ ಮಾಡ್ತಾರೆ. ಹಾಗಾಗಿ ಇವತ್ತು ಲೋಕಾಯುಕ್ತದಲ್ಲಿ 4 ಕಂಪ್ಲೇಂಟ್ ಹಾಕಿದ್ದೀನಿ. I am sending the same copies to CM, CM ಕಳಿಸ್ತಾ ಇದ್ದೀನಿ. DPR ಗೆ ಸರ್ವಿಸ್ ರೆಕಾರ್ಡ್ ಅಲ್ಲಿ ಎಂಟ್ರಿ ಮಾಡಿಸ್ತಾ ಇದ್ದೀನಿ. I am also sending it to CBI. ಇವ್ರುಗಳನ್ನ ಹಿಂಗೆ ಬಿಟ್ರೆ ನಮ್ಮ ದೇಶವನ್ನ, ಕರ್ನಾಟಕವನ್ನ ಮಾರಿ ತಿನ್ಬಿಡ್ತಾರೆ ಪೊಲೀಸ್ ಇಲಾಖೆಯವರು. ಅಲ್ರಿ, ಒಬ್ಬ ಅಡ್ವೊಕೇಟ್ ಮೇಲೆ ಸುಳ್ಳು FIR ಗಳನ್ನ ಮಾಡಿ ಗಡೀಪಾರ್ ಮಾಡ್ತೀನಿ, ರೌಡಿ ಶೀಟರ್ ಮಾಡ್ತೀನಿ. I am officer of the court. ಇವ್ರ ಅಪ್ಪನ ಮನೆಯಿಂದ ಕೊಟ್ಟಿದಾರ ಅಡ್ವೊಕೇಟ್ಸ್ ಲೈಸೆನ್ಸ್ ಅನ್ನ? ಕೊಟ್ಟಿರೋದು ಬಾರ್ ಕೌನ್ಸಿಲ್ ಆಫ್ ಡೆಲ್ಲಿ. ಇವ್ರುಗಳಿಗೆ ಏನ್ ಸಂಬಂಧ ಅಂದ್ರೆ ಇವ್ರುಗಳ ತರ ಕಚಡ ಕೆಲಸ ಮಾಡ್ಕೊಂಡು ಭ್ರಷ್ಟಾಚಾರ ಮಾಡ್ಕೊಂಡು ಬದುಕಬೇಕಾದಂತ ಪರಿಸ್ಥಿತಿ ಸಾರ್ವಜನಿಕರಿಗೆ ನನಗಂತೂ ಇಲ್ಲ.
ಅಲ್ಲ, ಡಿ.ಕೆ. ಶಿವಕುಮಾರ್, ನಿನ್ನ ಹೆಸರನ್ನ ಒಬ್ಬ DCP ಎತ್ತಾನೆ ಅಂತಂದ್ರೆ ಯಾವ ಮಟ್ಟಕ್ಕೆ ಪೊಲೀಸ್ ಇಲಾಖೆ ಕುಲಗೆಟ್ಟು ಹೋಗಿದೆ ಕರ್ನಾಟಕದಲ್ಲಿ. ಬೆಂಗಳೂರಲ್ಲಿ ಸಾಲು ಸಾಲು ಪೊಲೀಸರು ಬೀದಿಗೆ ಬಂದವ್ರೆ. ಮಾನ ಮರ್ಯಾದೆ ಏನು ಇಲ್ಲ ನಿಮ್ಗೆ. ನಾಲ್ಕು ಕಂಪ್ಲೇಂಟ್ ಹಾಕಿದ್ದೀನಿ. I will not spare you guys. ನಿಮ್ಮಗಳನ್ನ ಯಾರನ್ನೂ ಕಾನೂನು ರೀತಿಯಲ್ಲಿ ನಾವು ಕೂಡ ಬಿಡಲ್ಲ ನಿಮ್ಮನ್ನ. We will show what is the power of constitution. ಸಂವಿಧಾನ ತಾಕತ್ತನ್ನ, ಒಬ್ಬ ಅಡ್ವೊಕೇಟ್ ತಾಕತ್ತನ್ನ. ಏಯ್, ನಾನು ಕೋರ್ಟ್ ಅಲ್ಲಿ ಹೋರಾಟ ಮಾಡಿ ಗೆದ್ದಿದ್ದೀನಿ, ಬೀದಿನಲ್ಲೂ ಹೋರಾಟ ಮಾಡಿ ಗೆದ್ದಿದ್ದೀನಿ. ನಾನು ಬೀದಿನಲ್ಲೇ ಗೆದ್ದಿರೋದು ಜಾಸ್ತಿ. ನಿಮಗೆ ಬೀದಿನಲ್ಲೇ ನಾನು ನ್ಯಾಯ ಏನು ಅಂತ ತೋರಿಸ್ತೀನಿ. This is what I want to tell. Rest ಮನೆಗೆ ಬಂದು ಮಾತಾಡ್ತೀನಿ. ಬೀದಿನಲ್ಲೆಲ್ಲ ನೋಡ್ತಾವ್ರೆ ಇಲ್ಲಿ. Thanks a lot, love you all. ಎಲ್ಲಿಗೆ ಬಂತು, ಯಾರಿಗೆ ಬಂತು 47ರ ಸ್ವಾತಂತ್ರ್ಯ? ಭ್ರಷ್ಟರ ಕೈಗೆ, ಊಸರವಳ್ಳಿ ರಾಜಕಾರಣಿಗಳ ಕೈಗೆ. ಬೀದಿಗೆ ಒಂದೊಂದ್ ದಿವಸ ಒಬ್ಬೊಬ್ಬ ಬರ್ತಾವನೆ. ಮೊನ್ನೆ ನೋಡೋ ಅವ್ನು ಸುನೀಲ, ಡಿಜೆ ಹಳ್ಳಿ ಸುನೀಲ, ಬೆಳಗ್ಗೆ ರೇಪ್ ಕೇಸು, ಸಾಯಂಕಾಲ ಏನೋ ಟ್ರ್ಯಾಪ್ ಕೇಸು. ಯಾವ ಮಟ್ಟಕ್ಕೆ ಬಂದಿದೆ? ಲಾಡಿ ಬಿಚ್ಕೊಂಡು ರೆಡಿ ಇರ್ತಾರೆ, ಆ ಮಟ್ಟಿಗೆ ಪೊಲೀಸವ್ರು ಬಂದವ್ರೆ. ಏನೇ ಸಾಯಂಕಾಲ ಬಂದು ಮಾತಾಡ್ತೀನಿ ಮನೇಲಿ. ಇಷ್ಟೇ ಬೈಯಕ್ಕಾಗೋದು. ಇದು ವಿಧಾನಸೌಧ ಪಕ್ಕದಲ್ಲಿ MS building ಹತ್ರ ನಿಂತ್ಕೊಂಡು, ಲೋಕಾಯುಕ್ತ ಮುಂದೆ ನಿಂತ್ಕೊಂಡು ಈ ಭಾಷಣವನ್ನ ಮಾಡ್ತಾ ಇದ್ದೀನಿ. ಮಾನ ಮರ್ಯಾದೆ ಇಲ್ದಂತ ಈ ಇಲಾಖೆ ಯಾವ ಮಟ್ಟಕ್ಕೆ 1000 ಕೋಟಿ ಡೀಲ್ ಅಂತ ಲೆಕ್ಕ ಹಾಕೊಳ್ರಿ. ಧರ್ಮಸ್ಥಳದ 1000 ಕೋಟಿ ಡೀಲು ಒಬ್ಬ DCP ಎತ್ಕೊಂಡ್ಬಂದು ನನಗೆ ಬೆದರಿಕೆ ಹಾಕ್ತಾನೆ. 1000 ಕೋಟಿ ರೂಪಾಯಿ ಅವನಿಸ್ಕೊಂತಾನಂತೆ, ನಾನು ಧರ್ಮಸ್ಥಳದ ವಿಚಾರದಲ್ಲಿ ಬಾಯಿ ತೆಗಿಬಾರ್ದಂತೆ. ಏನೇ ಎಲ್ಲಿಗೆ ಹೋಗುತ್ತೆ ನಾನು ನೋಡ್ತೀನಿ. Even I am also equally prepared to fight this crooks. ಈ ನರಿಗಳಿಗೆ ಹೆಂಗ್ ಬುದ್ಧಿ ಕಲಿಸ್ಬೇಕು ಅಂತ ನನಗೆ ಗೊತ್ತಿದೆ, ಕಲಿಸ್ತೀನಿ. Thanks a lot, love you all. ಸದ್ಯಕ್ಕೆ ಲೋಕಾಯುಕ್ತದಿಂದ ನಿಮ್ಮ ಜಗದೀಶ್. Thanks a lot.
ನಮಸ್ಕಾರ. ಧರ್ಮಸ್ಥಳದ ವಿಚಾರದಲ್ಲಿ ಧ್ವನಿ ಎತ್ತಿದ್ದೆ ಸಾಕು, ಈ ಪೊಲೀಸ್ ಇಲಾಖೆನಲ್ಲಿರೋ ಭ್ರಷ್ಟರೆಲ್ಲ just filed a complaint against ನಮ್ಮ ಬೆಂಗಳೂರಿನ ನಾರ್ತ್ ಈಸ್ಟ್ DCP Sajith VJ. 1000 ಕೋಟಿ ರೂಪಾಯಿ ಡೀಲ್ ಅಂತೆ ಧರ್ಮಸ್ಥಳದ್ದು. ನಾನೇನು ಮಾತಾಡಬಾರ್ದಂತೆ, ಡೀಲ್ ಅವನ್ ಮಾಡ್ಕೊಂಡಿದ್ದಾನಂತೆ. ಯಾವ ಮಟ್ಟಕ್ಕೆ ಪೊಲೀಸ್ ಇಲಾಖೆ ಬಂದಿದೆ ಅಂತಂದ್ರೆ, ಬೀದಿಗೆ ಪ್ರತಿದಿನ ಒಬ್ಬೊಬ್ಬನ ಈಚೆ ಬರ್ತಾರೆ. ಒಬ್ಬನು ಎಂಟ್ರಿಗೆ ಏನು ಹುಡ್ಕೊಲ್ 2 ಕೆಜಿ ಕದ್ದಿರೋ ಚಿನ್ನ ಹೆಂಡತಿಗೆ ಒಡವೆ ಮಾಡಿಸ್ಕೊಡ್ತಾನೆ. ಇನ್ನ ಏನೋ ಸೂರ್ಯನಗರ ಇನ್ಸ್ಪೆಕ್ಟ್ರು. ಇನ್ನೊಬ್ಬ ಚಾಮರಾಜಪೇಟೆಯವನು ಡ್ರಗ್ಗಳು ಮಾರಿ ದಂಧೆ ಮಾಡ್ತಾನೆ. ಕೊಡಿಗೆಹಳ್ಳಿ ಇನ್ಸ್ಪೆಕ್ಟರ್ ಮುತ್ತುರಾಜ ರಿಯಲ್ ಎಸ್ಟೇಟ್. ಈಗ 1000 ಕೋಟಿ ರೂಪಾಯಿ ಡೀಲು ತಗೊಂಬಂದಿರೋದು ಈ ಕೊಡಿಗೆಹಳ್ಳಿ ಇನ್ಸ್ಪೆಕ್ಟ್ರು, DCP north East Sajith. 2018ರ batch DYSP, IPS ಅಲ್ಲ, ನಾನ್ IPS.
IPS ಮಾಡ್ಕಣಕ್ಕೆ 50 ಕೋಟಿ ಕೊಟ್ಟಿದ್ದೀನಿ, ಹಂಗಾಗಿ ನೀವು ಒಪ್ಕೊಂಡಿಲ್ಲ ಅಂತಂದ್ರೆ ಬಾಯಿ ಮುಚ್ಕೊಂಡಿರ್ಬೇಕು ಧರ್ಮಸ್ಥಳದ ವಿಚಾರದಲ್ಲಿ. ಇಲ್ಲ ಅಂದ್ರೆ ಮಹೇಶ್ ತಿಮರೋಡಿ ತರ ಗಡೀಪಾರ ಅಂತೆ ನಮ್ಮನ್ನ. ಅಲ್ಲ, ಒಬ್ಬ ವಕೀಲನ್ ಗಡೀಪಾರ ಮಾಡೋ ಮಟ್ಟಕ್ಕೆ ಈ ಭ್ರಷ್ಟ ಪೊಲೀಸ್ ಇಲಾಖೆ ಬಂದಿದೆ. We don't care. ಯಾವ ಪಾರಾದ್ರೆ ಏನ್ರಿ, ಕಾನೂನ್ ಪಾರ್ ನೀವು ಅವ್ರು ಯಾರು ಆಗಲ್ಲ, ನಮ್ಗೆ ಗೊತ್ತಿದೆ. The biggest ವಿಚಾರ ಏನು ಅಂತಂದ್ರೆ, ಈ ಆಮೇಲೆ ಏನೋ ಈ ಕೊಡಿಗೇಹಳ್ಳಿ police, Bengaluru north DCP Sajith Vijay ವಿಚಾರ ಏನು ಅಂತಂದ್ರೆ, 1,000 ಕೋಟಿ ರೂಪಾಯಿ ಡೀಲ್ ಮಾತಾಡ್ಕೊಂಡ್ ಬಂದವ್ರೆ ಧರ್ಮಸ್ಥಳ ವಿಚಾರದಲ್ಲಂತೆ. ಧರ್ಮಸ್ಥಳದ ವಿಚಾರದಲ್ಲಿ 1,000 ಕೋಟಿ ರೂಪಾಯಿ ಕೊಡೋನ್ ಯಾವರು ಅಂತ ಯಾರೋ ಕೊಡ್ತಾರೆ, ಅದು ನಿಮಗ್ ಬೇಡ. ಅವ್ರಿಗೆ ಬೇಕಾಗಿರೋದು ಏನು ಅಂತಂದ್ರೆ, ನಾನು ಧ್ವನಿ ಮಾಡಬಾರ್ದಂತೆ, ನಾನು ಲೆಟರ್ಗಳನ್ನ ಸುಪ್ರೀಂ ಕೋರ್ಟ್ ಬರೀಬಾರ್ದಂತೆ. ನಾನು ಹೇಳ್ದೆ, ಈಗ ಯಾವ ಕರ್ಮನ ಇವೆಲ್ಲ? ಇಲ್ಲ ಅಂದ್ರೆ ನಿಮ್ಮ ಮೇಲೆ ಫಾಲ್ಸ್ ಕೇಸ್ಗಳು ಆಲ್ರೆಡಿ ಐದೋ ಆರೋ ಫಾಲ್ಸ್ ಕೇಸ್ ಹಾಕಿದ್ದಾರೆ. ಈಗ ಗಡೀಪಾರ ಅಂತೆ. ಯಾವನ್ ಕೇರ್ ಮಾಡ್ತಾನೆ ಇವ್ರಿಗೆಲ್ಲ? ಅಲ್ಲ, 1,000 ಕೋಟಿ ರೂಪಾಯಿ ಡೀಲ್ ಮಾತಾಡ್ಕೊಂಡ್ ಬಂದಿರೋ DCP north East, ಅವನ ಮೇಲೆ ಕಂಪ್ಲೇಂಟ್ ಹಾಕಿದ್ದೀನಿ ಈಗ. ಅವನ ಮೇಲೆ ಮುತ್ತುರಾಜು, ಕೊಡಗೇಳಿ ಇನ್ಸ್ಪೆಕ್ಟರ್ ಮುತ್ತುರಾಜು. ಅಲ್ರಿ, ಈ ಪೊಲೀಸರು ನಾನ್ ಕೇಳಿದ್ರೆ ಯಾರಪ್ಪ ಲಿಂಕು ಅಂತಂದ್ರೆ, ಅವನು SIT ನಲ್ಲಿ ಮಂಜುನಾಥ್ ಇನ್ಸ್ಪೆಕ್ಟರ್ DYSP ಅಲ್ವಾ, ಅವ್ರದ್ದು ಇವ್ರದ್ದು ಲಿಂಕ್ ಅಂತೆ. 1,000 ಕೋಟಿ ರೂಪಾಯಿ ಡೀಲ್ ಅನ್ನು ಫಿಕ್ಸ್ ಮಾಡಿಕೊಂಡು ನನ್ನನ್ನ ಬಾಯಿ ಮುಚ್ಚಕ್ಕೆ, ಇಲ್ಲ ಅಂತಂದ್ರೆ ನಮ್ಮನ್ನ ಗಡೀಪಾರ್ ಮಾಡೋದಂತೆ. ಯಾರೋ ಇವೆಲ್ಲ ಮಾಡಿಸ್ತಾ ಇರೋದು ಅಂದ್ರೆ DK Shivakumar post ಮಾಡಿಸ್ಕೊಟ್ಟಿದ್ದು ಅಂತ ಹೇಳ್ತಾರೆ. ಕರ್ನಾಟಕ ರಾಜ್ಯದ ಉಪಮುಖ್ಯಮಂತ್ರಿ DK Shivakumar, ಒಬ್ಬ DCP ನಿಮ್ಮ ಹೆಸರು ಹೇಳ್ತಾನೆ. ನಿಜನಾ ಸುಳ್ಳ ನೀವೇ ಹೇಳ್ಬೇಕಾಗಿದೆ. ನಿಜನಾ ಸುಳ್ಳ ನೀವೇ ಹೇಳ್ಬೇಕಾಗಿದೆ. ಒಬ್ಬ ಕೊಡಗೇಳಿ ಇನ್ಸ್ಪೆಕ್ಟರ್ 1,000 ಕೋಟಿ ರೂಪಾಯಿ ಡೀಲ್, ನಮ್ದು ಗನ್ ರಿಲೀಸ್ ಮಾಡು ಅಂತಂದ್ರೆ 10 ಲಕ್ಷ ಕೇಳ್ತಾನೆ. ನಮ್ಮ ಗನ್ ಮ್ಯಾನ್ ಗನ್ ರಿಲೀಸ್ ಮಾಡಕ್ಕೆ 10 ಲಕ್ಷ. 15 ದಿವಸ ಆಗಿದೆ. 7th ACM judge ಸಾಹೇಬ್ರು ಆದೇಶ ಮಾಡಿ 10 ಲಕ್ಷ ಕೇಳ್ತಾರೆ. ಅಲ್ರಿ, ಒಂದು ಕೆಲಸ ಮಾಡಿ ಒಂದು ಗನ್ ರಿಲೀಸ್ ಆರ್ಡರ್ ಮಾಡಿಕೊಟ್ಟವ್ರೆ ಯಾರು? ನಮ್ಮ 7th ACM Puttaraju judge ಅವರು. 10 ಲಕ್ಷ ಕೊಟ್ರೆ ಗನ್ ರಿಲೀಸ್ ಮಾಡ್ತೀವಿ ಅಂತಾರೆ. ಯಾವ ಮಟ್ಟಕ್ಕೆ ಕೊಡಗೇಳಿ ಪೊಲೀಸು, ಈ DCP North East, DCP North East direct link ಧರ್ಮಸ್ಥಳಕ್ಕೆ 1,000 ಕೋಟಿ ಡೀಲ್ ಫಿಕ್ಸ್ ಮಾಡ್ಕೊಂಡ್ ಬಂದಿದ್ದಾನೆ. ಏನ್ ಹೇಳ್ಬೇಕು ನಾವು? ಎಲ್ಲಿಗೆ ಬಂತು, ಯಾರಿಗೆ ಬಂತು 47ರ ಸ್ವಾತಂತ್ರ್ಯ? ನಾನು ಕಂಪ್ಲೇಂಟ್ ಕೊಟ್ಟಿದ್ದೀನಿ. Today we are filing a complaint ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತೆ DPRಗೆ. ಇವ್ರ ಮೇಲೆ ಕೊಟ್ಟಿರೋ ಕಂಪ್ಲೇಂಟ್ ಅನ್ನ ಸರ್ವಿಸ್ ರೆಕಾರ್ಡ್ ಅಲ್ಲಿ ಮೆನ್ಷನ್ ಮಾಡಕ್ಕೆ we are written a complaint to DPR. ಮುಖ್ಯಮಂತ್ರಿ ಅವರಿಗೆ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಮತ್ತೆ ಕರ್ನಾಟಕದ DGP, IGP Salim ಅವ್ರಿಗೆ, ಅವ್ರ ಡಿಪಾರ್ಟ್ಮೆಂಟ್ ಅವರು ಬ್ರೋಕರ್ ಕೆಲಸಕ್ಕೆ ಇಳಿದಿದ್ದಾರೆ. ಧರ್ಮಸ್ಥಳದ ವಿಚಾರದಲ್ಲಿ 1,000 ಕೋಟಿ ರೂಪಾಯಿ ಡೀಲ್ ಎತ್ಕೊಂಡ್ ಬಂದಿದ್ದಾನೆ ಒಬ್ಬ DCP north East. ನಾನು ಒಪ್ಕೊಂಡಿಲ್ಲ ಅಂತಂದ್ರೆ ರೌಡಿ ಪಟ್ಟಿ ಅಂತೆ. ಅಲ್ರಿ, ಒಬ್ಬ ಅಡ್ವೊಕೇಟ್ ಮೇಲೆ ರೌಡಿ ಪಟ್ಟಿ, ಗಡೀಪಾರು, ಸುಳ್ಳು ಕೇಸು. ಏನು ನಾವೇನ್ ಮೊದಲನೇ ಬಾರಿ ಈ ಹೋರಾಟ ನೋಡಿದೀವಾ? ನಾವೇನ್ ಮೊದಲನೇ ಬಾರಿ ಈ ಹೋರಾಟ ನೋಡಿಲ್ಲ. 25 ವರ್ಷದ ಹೋರಾಟದಲ್ಲಿ ಇಂಥ ಕುನ್ನಿ ಮರಿಗಳನ್ನ ಎಷ್ಟು ನಾನ್ ನೋಡಿರ್ಬೋದು, ಇಂಥ ನರಿಗಳನ್ನ ಎಷ್ಟು ನೋಡಿರ್ಬೋದು. 1,000 ಕೋಟಿ ರೂಪಾಯಿ ಡೀಲ್ ಎತ್ಕೊಂಡ್ ಬಂದ ಒಬ್ಬ IPS officer, so called IPS officer ವೇಷದಲ್ಲಿರೋ ಒಬ್ಬ ಬ್ರೋಕರ್, ಅವನ ಮೇಲೆ ಇವಾಗ ಕಂಪ್ಲೇಂಟ್ ಹಾಕಿದ್ದೀನಿ. ಗನ್ ರಿಲೀಸ್ಗೆ ನಮ್ಮ ಮನೆ ಮುಂದೆ ಬ್ಯಾರಿಕೇಡ್ ಹಾಕಿದ್ರೆ ಬ್ಯಾರಿಕೇಡ್ಗೆ 10,000 ರೂಪಾಯಿ ಲಂಚ ಕೇಳ್ತಾರೆ. ಬ್ಯಾರಿಕೇಡ್ಸ್ ತೆಗೆದು ಬಿಟ್ಟಿದ್ದ ಅವನು. ನಿನ್ನೆ ಮಧ್ಯಾಹ್ನ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ದುಂಡಪ್ಪ ಬ್ಯಾರಿಕೇಡ್ಗಳನ್ನ ತೆಗೆದುಬಿಟ್ಟು, ನಮ್ಮನೆ ಮುಂದೆ ಟ್ರಾಫಿಕ್ ಜಾಸ್ತಿ ಮತ್ತೆ ಡೆಡ್ ಎಂಡ್ ರೋಡ್ ಇದೆ, ಜನ ಬಂದು ಹಾರನ್ ಹೊಡಿತಾರೆ ಅಂತ ಟ್ರಾಫಿಕ್ ಅವರು ಮೂರು ಬ್ಯಾರಿಕೇಡ್ ಹಾಕಿದ್ರೆ ಬ್ಯಾರಿಕೇಡ್ ಅನ್ನ ತೆಗೆದುಬಿಟ್ಟು ಒಂದು ಬ್ಯಾರಿಕೇಡ್ಗೆ 10,000 ರೂಪಾಯಿ ಲಂಚ ಕೊಡ್ಬೇಕಂತೆ. ತಿಂಗಳಿಗೆ 30,000 ಬ್ಯಾರಿಕೇಡ್ ಇಂದ ಲಂಚ. ಗನ್ ರಿಲೀಸ್ ಮಾಡಕ್ಕೆ 10 ಲಕ್ಷ ಲಂಚ. 15 ದಿವಸ ಆಯ್ತು ಜಡ್ಜ್ ಅವರು ಆ ಆದೇಶ ಮಾಡಿ, ಇದುವರೆಗೂ ನಮ್ಮ ಗನ್ಮೆನ್ ಗನ್ ರಿಲೀಸ್ ಮಾಡಿಲ್ಲ. 10 ಲಕ್ಷ ಲಂಚ ಕೇಳ್ತಾನೆ. ಆ ಲಕ್ಷ್ಮೀಕಾಂತ್, ದುಂಡಪ್ಪ, ಅನಿಲು ಎಲ್ಲ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಜೊತೆಯಲ್ಲಿ ಆ ಇನ್ಸ್ಪೆಕ್ಟರ್. ಯಾವ ಯಾವ ಮಟ್ಟಕ್ಕೆ ಪೊಲೀಸ್ ಇಲಾಖೆ ಬಂದು ನಿಂತ್ಕೊಂಡಿದೆ. ಧರ್ಮಸ್ಥಳದ ವಿಚಾರದಲ್ಲಿ ನಾನು ಮಾಧ್ಯಮಕ್ಕೆ ಮಾತಾಡಬಾರ್ದಂತೆ, ಧರ್ಮಸ್ಥಳ ವಿಚಾರದಲ್ಲಿ ನಾನು ಕಂಪ್ಲೇಂಟ್ಗಳನ್ನ ಬರೀಬಾರ್ದಂತೆ, ಧರ್ಮಸ್ಥಳದ ವಿಚಾರದಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಮಾತಾಡಬಾರ್ದಂತೆ. ಯಾಕೆ ಮಾತಾಡಬಾರ್ದು ಅಂದ್ರೆ 1,000 ಕೋಟಿ ರೂಪಾಯಿ ಡೀಲ್ ಯಾರೋ ಎತ್ಕೊಂಡ್ ಬಂದವ್ರೆ, ನನಗ್ ಬೇಡ ಅಂದೆ. ನನಗ್ ಬೇಡ ಅಂತಂದ್ರೆ ಇವ್ರೇನ್ ಅನ್ಬೇಕು ಈ ಪೊಲೀಸರು? ನಮಗ್ ಬೇಕು, ನೀವು ಮಾತಾಡಬಾರ್ದು. ಯಾವ ಮಟ್ಟಕ್ಕೆ ಪೊಲೀಸ್ ಇಲಾಖೆ ಬಂದಿದೆ ಅಂತಂದ್ರೆ ಒಬ್ಬ DCP DK Shivakumar ಹೆಸರು ಹೇಳ್ತಾನೆ. DK Shivakumar ಅವರೇ, ನಿಮ್ಮ ಹೆಸರನ್ನ ಆರ್ಡಿನರಿ ಪೊಲೀಸ್ ಅವರು ಹೇಳೋ ಮಟ್ಟಕ್ಕೆ ನೀವು ಡೆಪ್ಯೂಟಿ ಸಿಎಂ ಆಗಿದ್ರ ಏನ್ ಹೇಳ್ಬೇಕು ಅಲ್ರಿ? ಧರ್ಮಸ್ಥಳ ಕೇಸಲ್ಲಿ ಒಬ್ಬ ವಕೀಲ ಧ್ವನಿ ಮಾಡ್ತಾರ ನನ್ನ ಮೇಲೆ ಸುಳ್ಳು ಕೇಸ್ ಹಾಕದಲ್ದಿರ ಗಡಿ ಪಾರ್ ಮಾಡ್ತೀನಿ, ರೌಡಿ ಪಟ್ಟಿ ಓಪನ್ ಮಾಡ್ತೀನಿ, ನೀನು 1,000 ಕೋಟಿ ರೂಪಾಯಿ ಡೀಲ್ ಒಪ್ಕೊಬೇಕು, ಸೋಷಿಯಲ್ ಮೀಡಿಯಾದಲ್ಲಿ ಮಾತಾಡಬಾರ್ದು, ಕಂಪ್ಲೇಂಟ್ ಕೊಡಬಾರ್ದು, ಫಾಲೋ ಅಪ್ ಮಾಡಬಾರ್ದು, ಧ್ವನಿ ಎತ್ತಬಾರ್ದು. ಈ ಮಟ್ಟಕ್ಕೆ ಪೊಲೀಸ್ ಇಲಾಖೆ ಕೆಲಸ ಮಾಡ್ತಾ ಇದೆ ಅಂತಂದ್ರೆ ಇವ್ರೇನ್ ಲೂಟಿಕೋರ್ರ, ಪೊಲೀಸ್ ಯೂನಿಫಾರ್ಮ್ ಅಲ್ಲಿರೋ ಲೂಟಿಕೋರ್ರ? ನಮಗಂತೂ ಗೊತ್ತಾಗ್ತಾ ಇಲ್ಲ. This is very deceptive, disturbing. ನಾವ್ ಯಾರು ಹಣಕ್ಕೆ ಬಗ್ಗೋರಲ್ಲ. We are not the kind ಏನೋ ಕೋಟಿ, ಅದು ಎಷ್ಟು 1,000 ಕೋಟಿ ರೂಪಾಯಿ ಡೀಲ್ ಎತ್ಕೊಂಬಂದಾನೆ ಒಬ್ಬ DCP, ಒಬ್ಬ ಇನ್ಸ್ಪೆಕ್ಟರ್ ಮುತ್ತುರಾಜ್, ಅವನ್ ಶಿಷ್ಯಂದ್ರ ನಾಲ್ಕು ಜನ, ಲಕ್ಷ್ಮೀಕಾಂತ್ PSI, Lakshmikant ಏನೋ PSI, Dundappa Negehalli PSI, Anil. ಏನ್ರಿ ಕೋಟಿಗೆ ಬೆಲೆನೇ ಇಲ್ಲ. 1,000 ಕೋಟಿ ರೂಪಾಯಿ ಡೀಲ್ ಎತ್ಕೊಂಡೊಬ್ಬ DCP, ನೀನು ಒಪ್ಕೊಂಡಿಲ್ಲ, ನೀನು ಧ್ವನಿ ಮಾಡೋದ್ ನಿಲ್ಸಲ್ಲ ಧರ್ಮಸ್ಥಳದ ವಿಚಾರದಲ್ಲಿ, ನಿನ್ನ ಮೇಲೆ ಇನ್ನೊಂದಷ್ಟು ಸುಳ್ಳು FIR ಹಾಕ್ತೀವಿ, ಗಡೀಪಾರ್ ಆದೇಶ ಮಾಡಿಸ್ತೀವಿ. DK Shivakumar ಹೇಳಿದಾರೆ. ಅಲ್ರಿ, ನನ್ನನ್ನು ಗಡೀಪಾರ್ ಮಾಡಕ್ಕೆ DK Shivakumar ಆದೇಶ ಯಾಕ್ರಿ ಬೇಕು? DK ಶಿವಕುಮಾರ್ಗೂ ಈ ಧರ್ಮಸ್ಥಳದ ವಿಚಾರಕ್ಕೂ ಏನ್ ಸಂಬಂಧ? ಏನ್ ಸಂಬಂಧ? ಒಬ್ಬ DCPನ ಬಿಟ್ಟು DK Shivakumar deal ಮಾಡ್ತಾವ್ರೆ ಅಂತಂದ್ರೆ ನಿಜವಾಗ್ಲೂ ಇದು ಸರ್ಕಾರನ ಅಥವಾ ಬ್ರೋಕರೇಜ್ ಮಟ್ಟಕ್ಕೆ ಸರ್ಕಾರ ಬಂದಿದ್ಯಾ ನಮಗ್ ಗೊತ್ತಿಲ್ಲ. ನಾನ್ ನಿನ್ನೆನೆ ಹೇಳಿದ್ದೀನಿ, ಕರ್ನಾಟಕ ರಾಜ್ಯ ಸರ್ಕಾರ ನಡೆಸ್ತಾ ಇರೋದು ಸಿದ್ದರಾಮಯ್ಯ, ಆದ್ರೆ ಇದನ್ನೆಲ್ಲ ಹಾಳು ಮಾಡ್ತಾ ಇರೋದು ಒಬ್ಬ DK Shivakumar. Karnataka ರಾಜ್ಯದ DGP, IGP ಅವರೇ, ಒಬ್ಬ IPS ಧರ್ಮಸ್ಥಳದ ವಿಚಾರದಲ್ಲಿ 1,000 ಕೋಟಿ ರೂಪಾಯಿ ಡೀಲ್ ಎತ್ಕೊಂಡ್ ಬರ್ತಾನೆ, ನನಗೆ ಧಮಕಿ ಹಾಕ್ತಾನೆ, ನಾನು ಒಪ್ಕೊಂಡಿಲ್ಲ ಅಂತಂದ್ರೆ ಗಡೀಪಾರ್ ಮಾಡಿಸ್ತೀನಿ DK Shivaಕುಮಾರ್ಗೆ ಹೇಳಿ. ಏನ್ DK ಶಿವಕುಮಾರ್ಗೆ ಏನಾದ್ರೂ ಕರ್ನಾಟಕವನ್ನ ಬರ್ಕೊಟ್ಟಿದೀವ ಕಾನೂನ ಬಿಟ್ಟು? ದೇಶದಲ್ಲಿ ರಾಜ್ಯದಲ್ಲಿ ಸಂವಿಧಾನ ಬದುಕಿದ್ಯಾ, ಸತ್ತೋಗಿದ್ಯಾ? ಹಂಗಾರೆ ಸತ್ತೋಗಿರೋರ ಪರವಾಗಿ, ಅನ್ಯಾಯ ಆಗಿರೋರ ಪರವಾಗಿ ಧ್ವನಿ ಒಬ್ಬ ವಕೀಲ ಮಾಡ್ತಾನೆ ಅಂತಂದ್ರೆ ನೀವುಗಳು ಗಡೀಪಾರ್ ಅಂತೀರಾ? ಮಹೇಶ್ ತಿಮರೋಡಿ ತರ ಗಡೀಪಾರ್. ಏ, ಆ ಗಡೀಪಾರ್ಗೆ ಸ್ಟೇ ಕೊಟ್ಟವ್ರೆ, ಗಡೀಪಾರ್ಗೆ ಸ್ಟೇ ಕೊಟ್ಟವ್ರೆ. ನೀವು ಏನ್ ಮಾಡಕ್ಕೆ? 2 ಕೆಜಿ ಚಿನ್ನನ ಹೆಂಡತಿಗೆ ಒಡವೆ ಮಾಡ್ಕೊಡೋ ಅಂತ ಇಲಾಖೆನಲ್ಲಿ ಇರುವಂತ ಗಲೀಜ್ ಪೊಲೀಸರು ಇವರು.
ಏನ್ ಹೇಳ್ಬೇಕು ಇವ್ರಿಗೆ? ನನ್ನೆ ನೋಡಿದ್ರೆ ಅವ್ನ್ DJ ಹಳ್ಳಿ ಅವನು ರೇಪ್ ಅಂತೆ, ಬೆಳಗ್ಗೆ ರೇಪು, ಸಾಯಂಕಾಲ ಹನಿ ಟ್ರ್ಯಾಪು. ಯಾವ ಮಟ್ಟಕ್ಕೆ ಐತೆ ಡಿಪಾರ್ಟ್ಮೆಂಟು? ಲಾಡಿ ಬಿಚ್ಚೋ ಮಟ್ಟಕ್ಕೆ ಬಂದವ್ರು ಇವರು. ಲಾಡಿಗಳು ಬಿಚ್ತಾರೆ. ಯಾರ ಮುಂದೆ ಅವ್ರಿಂದ ಒಬ್ಬ ಇನ್ಸ್ಪೆಕ್ಟರ್ ಲಾಡಿ ಬಿಚ್ಚಿ ಅದನ್ನ ಹನಿ ಟ್ರ್ಯಾಪ್ ಅಂತ ಹೇಳ್ತಾನೆ ಅಂತಂದ್ರೆ ಏನ್ ಹೇಳ್ಬೇಕು? ಅಲ್ಲ, ಧ್ವನಿ ಮಾಡೋರ ವಿರುದ್ಧವಾಗಿ ಸುಳ್ಳು ಕೇಸುಗಳು, ಗಡಿ ಪಾರುಗಳು, ರೌಡಿ ಪಟ್ಟಿ. ಅಲ್ರಿ, ರೌಡಿ ಶೀಟರ್ ಮಾಡ್ಬೇಕಂದ್ರೆ ನಾನು ನಿಮ್ಗೆ ಕರ್ನಾಟಕದಲ್ಲಿ ಎಲ್ಲರಿಗೂ ಕೇಳ, KRS ಪಕ್ಷದವ್ರಿಗೆ ಹೇಳ್ತೀನಿ, ರೌಡಿ ಪಟ್ಟಿ ಮಾಡ್ಬೇಕಂದ್ರೆ 2022ರಲ್ಲಿ ಜಸ್ಟಿಸ್ ಕೃಷ್ಣ ದೀಕ್ಷಿತ್ ಅವರು, ದೀಕ್ಷಿತ್ ಸಾಹೇಬ್ರು, ಹೈಕೋರ್ಟ್ ಆಫ್ ಕರ್ನಾಟಕ ಆದೇಶ ಇದೆ, ಗೈಡ್ ಲೈನ್ಸ್ ಮಾಡಿದ್ದಾರೆ. ಇವರು ಸೀಕ್ರೆಟ್ ಆಗಿ ನಾವು ರೌಡಿ ಪಟ್ಟಿ ಓಪನ್ ಮಾಡ್ತೀವಿ, ನಿನ್ ಮೇಲೆ ಸುಳ್ಳು ಕೇಸ್ ಹಾಕ್ತೀವಿ ಅಂದ್ರೆ ಏನ್ ಅನ್ಕೊಂಡ್ಬಿಟ್ಟಿದ್ದೀರಾ ನೀವೆಲ್ಲ? ಕರ್ನಾಟಕ ಪೊಲೀಸ್ ಎಲ್ಲಿಗೆ ಬಂದ್ ನಿಂತಿದೆ? ಧರ್ಮಸ್ಥಳ ಕೇಸಲ್ಲಿ ಪೊಲೀಸರು 1,000 ಕೋಟಿ ರೂಪಾಯಿ ಡೀಲ್ ಎತ್ಕೊಂಡ್ ಬಂದವ್ರೆ. ನಾನು ಅದನ್ನ ಒಪ್ಕೊಂಡಿಲ್ಲ ಅಂದಿದ್ದಕ್ಕೆ ನನ್ನ ಮೇಲೆ ಅದಕ್ಕೆ DK Shivakumar support ಅಂತ ಪೊಲೀಸರು ಹೇಳ್ತಾರೆ. DK Shivakumar ಪಾತ್ರ ಏನ್ ನಡೀತಾ ಇದೆ, ಏನಾಗ್ತಾ ಇದೆ ಕರ್ನಾಟಕ ರಾಜ್ಯದಲ್ಲಿ? ಮುಖ್ಯಮಂತ್ರಿ ಸಿದ್ದರಾಮಯ್ಯ ಇದನ್ನೆಲ್ಲ ನೋಡ್ಕೊಂಡು ಹೆಂಗಿದ್ದಾರೆ?
Mister Rahul Gandhiji, under Congress Karnataka state is under sale. ಏನ್ ಹೇಳ್ಬೇಕು ನಮ್ಗಂತೂ ಗೊತ್ತಾಗಲ್ಲಪ್ಪ. ಅದಕ್ಕೆ ಕರ್ನಾಟಕ ಲೋಕಾಯುಕ್ತದಲ್ಲಿ ಕಂಪ್ಲೇಂಟ್ ಅನ್ನ ಹಾಕಿ ಇಲ್ಲಿಗೆ ಬಂದಿದ್ದೀನಿ, ನಿಮಗ್ ತಿಳಿಸ್ತಾ ಇದ್ದೀನಿ. ನಮ್ಮನೆ ಬ್ಯಾರಿಕೇಡ್ ಅನ್ನ ತೆಗಿದಿರಕ್ಕೆ 10,000 ಲಂಚ ಕೇಳ್ತಾನೆ. ನಮ್ಮ ಗನ್ ಮೆನ್ ಗನ್ ರಿಲೀಸ್ ಮಾಡಕ್ಕೆ ಇವನು ಯಾರೋ ಮುತ್ತುರಾಜ್ ಇನ್ಸ್ಪೆಕ್ಟರ್ 10 ಲಕ್ಷ ಕೇಳ್ತಾನೆ. ನನ್ ಮೇಲೆ FIR ಮಾಡಬಾರ್ದು ಅಂತಂದ್ರೆ ತಿಂಗಳು ತಿಂಗಳು 10 ಲಕ್ಷ ಕೊಡ್ಬೇಕಂತೆ. ಧರ್ಮಸ್ಥಳದ 1,000 ಕೋಟಿ ರೂಪಾಯಿ ಡೀಲ್ ಒಪ್ಕೊಬೇಕಂತೆ. ಯಾವ ಮಟ್ಟಕ್ಕೆ ಬಂದಿದೆ? ಪೊಲೀಸವರು ಲಾ ಅಂಡ್ ಆರ್ಡರ್ ನ ಮೇಂಟೈನ್ ಮಾಡ್ರು ಅಂದ್ರೆ ಇಲ್ಲ ಗುರು, ನಾವು ಡೀಲರ್ಗಳು ಬ್ರೋಕರ್ಗಳ ಲೆವೆಲ್ ಬಂದು ನಿಂತಿದೆ ಕರ್ನಾಟಕ ಪೊಲೀಸು. ಕರ್ನಾಟಕ ಪೊಲೀಸ್ಗೆ ಒಬ್ಬ DGP IGP ಇದ್ದಾರೆ, ಅದಕ್ಕೊಬ್ಬ ಹೋಮ್ ಮಿನಿಸ್ಟರ್ ಇದ್ದಾರೆ. ಯಾವ ಮಟ್ಟಕ್ಕೆ ಒಂದು ಕೆಲಸ ಮಾಡ್ರೋ, ಆ ಕಾಕಿ ಯೂನಿಫಾರ್ಮ್ ಬಿಚ್ಚಾಕ್ಬಿಡ್ರಿ, ಬಿಚ್ಚಾಕ್ಬಿಡ್ರೆ ಬೆಸ್ಟು. ಏನಕ್ಕೆ ಆ ಕಾಕಿ ಯೂನಿಫಾರ್ಮು? ಏನಕ್ಕೆ ಈ ವ್ಯವಸ್ಥೆ? ಕಳ್ಳನ್ ಕದ್ದಿರೋ ಚಿನ್ನನ ಹೆಂಡತಿಗೆ ಒಡವೆ ಮಾಡ್ಕೊಡೋದಾದ್ರೆ ಏನಕ್ಕೆ ಬೇಕಾ ಯೂನಿಫಾರ್ಮು? ಆ ಯೂನಿಫಾರ್ಮ್ ಹಾಕೊಂಡು ಕಳ್ತನ, ದರೋಡೆ, ಡ್ರಗ್ಸ್ ಮಾರೋದು, ಇನ್ನ ಏನೇನ್ ಮಾಡ್ತೀರಾ? ನಿನ್ನೆ ನೋಡಿದ್ರೆ ಅವನು ಡಿಜೆ ಹಳ್ಳಿ ಅವನು ಲಾಡಿ ಬಿಚ್ಚಿ ಮಜಾ ಮಾಡಿ ಇವಾಗ ಹೇಳ್ತಾನೆ ಹನಿ ಟ್ರ್ಯಾಪು ಅಂತ. ನಿನಗ್ ಲಾಡಿ ಬಿಚ್ಚಕ್ ಯಾವನ್ ಹೇಳಿದ್ದು? ಯಾರ ಲಾಡಿ ಬಿಚ್ಚಕ್ ಹೇಳಿದ್ದು ನಿನ್ಗೆ? ಲೇ ಡಿಜೆ ಹಳ್ಳಿ ಇನ್ಸ್ಪೆಕ್ಟರ್ ಸುನೀಲ, ಯಾರು ಹೇಳಿದ್ರು ನಿನ್ಗೆ ಲಾಡಿ ಬಿಚ್ಚಕ್ಕೆ? ಲಾಡಿ ಬಿಚ್ಚೋ ಅಂತವ್ರು, ಡ್ರಗ್ಸ್ ಮಾರೋ ಅಂತವ್ರು, ಕದ್ದಿರೋ ಚಿನ್ನದಲ್ಲಿ ಹೆಂಡತಿಗೆ ಒಡವೆ ಮಾಡ್ಕೊಡೋಂತವ್ರು, ಕುಡಿದು ಬಿಟ್ಟು ಮೈಸೂರಲ್ಲಿ ಕ್ಲಬ್ಗಳ ಗಲಾಟೆ ಮಾಡುವಂತ ಇನ್ಸ್ಪೆಕ್ಟರ್ಗಳು ಯಾವ ಮಟ್ಟಕ್ಕೆ ಬಂದಿದೆ ಕರ್ನಾಟಕ ಪೊಲೀಸ್ ಇಲಾಖೆ. ಹರಾಜ್ ಹಾಕ್ಬಿಟ್ರಲ್ಲ ಎಲ್ಲ ಕೂತ್ಕೊಂಡು. ಆ ಪೊಲೀಸ್ ಯೂನಿಫಾರ್ಮು, ಆ ಪೊಲೀಸು ಡಿಪಾರ್ಟ್ಮೆಂಟು, ಯಾವುದರ ಮಾನ ಮರ್ಯಾದೆ ಏನು ಉಳಿಸಿಲ್ಲ. ನಾನೇನ CM ಆಗ್ಲಿ, ನಿಮಗ್ ಗಾನ ನಾನು ಕಾನೂನು ರೀತಿ ಕ್ರಮ ತೆಗ್ದಿಲ್ಲ. ನಾನ್ ಜಗದೀಶೇ ಅಲ್ಲ, ನಾನ್ ಜಗದೀಶೇ ಅಲ್ಲ. ಯಾವ ಮಟ್ಟಕ್ಕೆ ಬಂದಿದೆ ನೋಡ್ರಿ. ಧರ್ಮಸ್ಥಳದ ವಿಚಾರದಲ್ಲಿ ಪೊಲೀಸರು ಬ್ರೋಕರ್ಗಳ ತರ ಡೀಲ್ ಎತ್ಕೊಂಬರೋ ಮಟ್ಟಕ್ಕೆ ಬಂದ. ನಾನು ಕಂಪ್ಲೇಂಟ್ ಹಾಕಿ ಬಂದಿದ್ದೀನಿ ಈಗ 4 ಕಂಪ್ಲೇಂಟು. ನಮ್ಮ ಮನೆ ಮುಂದೆ ಬ್ಯಾರಿಕೇಡ್ ತೆಗಿ ಅಂತ DK Shivakumar ಹೇಳೋನಂತೆ. ಅಲ್ಲ DK Shivakumar, ನಮ್ಮ ಮನೆ ಮುಂದೆ ಬ್ಯಾರಿಕೇಡ್ ಹಾಕಿರೋದು ನನ್ನ ಶೋಕಿಗಲ್ಲ, ಅಲ್ಲಿ ರೋಡು ಡೆಡ್ ಎಂಡ್ ಇದೆ, ಆಕ್ಸಿಡೆಂಟ್ ಆಗುತ್ತೆ ಅಂತ ಬ್ಯಾರಿಕೇಡ್ ಹಾಕಿದ್ದಾರೆ. ನನ್ಗೇನು ಬ್ಯಾರಿಕೇಡ್ ತೆಗೆದು ಬಿಡ್ರಿ, ನಾನ್ ಲಂಚ ಕೊಡಲ್ಲ. ಒಬ್ಬ ಇನ್ಸ್ಪೆಕ್ಟರ್, ಕೊಡಗಳಿ ಇನ್ಸ್ಪೆಕ್ಟರ್, ಅವ್ನ ಶಿಷ್ಯಂದ್ರ ಕೈಯಲ್ಲಿ, ಅವ್ನ್ ಯಾರೋ ದುಂಡಪ್ಪ ಅಂತೆ, ಒಂದು ಬ್ಯಾರಿಕೇಡ್ 10,000 ಲಂಚ ಎಲ್ಲಿಂದ ತರದ್ ನಾವು? ಆಮೇಲೆ ನನ್ನ ಹತ್ರ ದುಡ್ಡಿದೆ, ನಾನು ಕೊಡಲ್ಲ. ಯಾಕೆ ಕೊಡ್ಬೇಕು? ಮನೆ ಮುಂದೆ ಬ್ಯಾರಿಕೇಡ್ ಹಾಕಿದ್ರೆ ಕೊಡಗೇಳಿ ಪೊಲೀಸರು 30,000 ರೂಪಾಯಿ ಲಂಚ ಕೇಳ್ತಾರೆ. ಯಾವ ಮಟ್ಟಕ್ಕೆ ಪೊಲೀಸ್ ಇಲಾಖೆ ಬಂದು ನಿಂತ್ಕೊಂಡಿದೆ?
ಅವನು ಡಿಜೆ ಹಳ್ಳಿ ಇನ್ಸ್ಪೆಕ್ಟರ್ ಸುನೀಲ ಲಾಡಿ ಬಿಚ್ಚಿ, ಅಲ್ಲ, ಲಾಡಿ ಬಿಚ್ಚಿ ಮಜಾ ಮಾಡಿ ಮರ್ಯಾದೆ ಕಳ್ಕೊಂಡು ಈಗ ಹೇಳ್ತಾನೆ ಹನಿ ಟ್ರ್ಯಾಪು. ಅವ್ರು ಹನಿ ಟ್ರ್ಯಾಪ್ ಮಾಡಿದ್ರೆ ಇವ್ನು ಏನಕ್ಕೆ ಲಾಡಿ ಬಿಚ್ಚದ? ಲಾಡಿ ಬಿಚ್ಚೋ ಮಟ್ಟಕ್ಕೆ, ಅಲ್ಲ, ಚಡ್ಡಿದು ಲಾಡಿ ಬಿಚ್ಚೋ ಮಟ್ಟಕ್ಕೆ ಇವ್ರು ಬಂದವ್ರೆ ಅಂತಂದ್ರೆ ಯಾವ ಮಟ್ಟಕ್ಕೆ ಪೊಲೀಸ್ ಇಲಾಖೆ ಕೆಳಗ್ ಬಿದ್ದೋಗಿದೆ, ಅದರ ಘನತೆ ಗೌರವ ಕೆಳಗ್ ಬಿದ್ದೋಗಿದೆ. ಒಬ್ಬ ಡ್ರಗ್ಸ್ ಮಾಡ್ತಾನೆ, ಇನ್ನೊಬ್ಬ ಕದ್ದಿರೋ ಚಿನ್ನದಲ್ಲಿ ಒಡವೆ ಮಾಡಿಸ್ಕೊಂತಾನೆ, ಇನ್ನೊಬ್ಬ ಲಾಡಿ ಬಿಚ್ಚಿ ಹನಿ ಟ್ರಾಪ್ ಅಂತಾನೆ, ಇನ್ನೊಬ್ಬ ಮೈಸೂರಲ್ಲಿ ಡ್ಯಾನ್ಸ್ ಮಾಡಿ ಸಸ್ಪೆಂಡ್ ಆಗ್ತಾನೆ. ಏನ್ ಹೇಳ್ಬೇಕು, ಏನ್ ಹೇಳ್ಬೇಕು, ಖಂಡಿತ ಗೊತ್ತಿಲ್ಲ ಗುರು, ನಮ್ಗಂತೂ ಗೊತ್ತಿಲ್ಲ. 1,000 ಕೋಟಿ ರೂಪಾಯಿ ಡೀಲ್ ಎತ್ಕೊಂಡು ಬಾಯಿ ಮುಚ್ಕೊಬೇಕಂತೆ ನಾನು, ನನಗೆ ದುಡ್ಡು ಬೇಡ ಅಂತ. ಏನಕ್ಕೆ ನಿನಗೆ ಯಾಕೆ ಬೇಕು ಅಂತಂದ್ರೆ ಅವ್ರಿಗೆಲ್ಲ ಬೇಕಂತೆ ದುಡ್ಡು. ಈ ಮಟ್ಟಕ್ಕೆ ಕರ್ನಾಟಕ ಪೊಲೀಸ್ ಅವ್ರು ಬಂದವ್ರೆ. ಇದನ್ನ ನಿಮ್ ಬಳಿ ಹೇಳಿ ಕಾನೂನು ರೀತಿನಲ್ಲಿ ಕಂಪ್ಲೇಂಟ್ ಹಾಕಿ ಆ DCP north East ಮೇಲೆ ಕ್ರಮ ಜರುಗಿಸಕ್ಕೆ ಸಿಬಿಐ ಬರ್ದಾಕಿದೀನಿ. ಸಿಬಿಐ, ಇಡಿ, ನಾನ್ ಬಿಡಲ್ಲ.
ನಾನಿನ್ನ ಬಿಡಲಾರೆ, ನಾನಿನ್ನ ಬಿಡಲಾರೆ. Thank you.